ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಪಾರಂಪರಿಕವಾಗಿ ಇರ್ತಕ್ಕಂತಹ ಗುರುಕುಲ ಪದ್ಧತಿಯಲ್ಲಿ ಗುರುಗಳು ಮತ್ತು ಶಿಷ್ಯರು ವಾಸವನ್ನು ಮಾಡ್ತಾ ಇರ್ತಕ್ಕಂತಹ ಸಮಯದಲ್ಲಿ ಈ ಆಧುನಿಕ ಪ್ರಪಂಚದಲ್ಲಿ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹ ಒಂದಿಷ್ಟು ಹುಡುಗರು ಆ ಗುರುಕುಲಕ್ಕೆ ಹೋಗ್ತಾರಂತೆ. ಓದಿ ಆ ಗುರುಗಳಲ್ಲಿ ವ್ಯಂಗ್ಯವನ್ನು ಮಾಡ್ತಾರೆ, ಶಿಷ್ಯರಲ್ಲಿ ವ್ಯಂಗ್ಯವನ್ನು ಮಾಡ್ತಾರೆ. ಆನಂತರ ಆ ಗುರುಗಳನ್ನು ಬೈಯೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಗುರುಗಳು ಆ ರೀತಿಯಾಗಿದ್ದಾರೆ, ಈ ರೀತಿಯಾಗಿದ್ದಾರೆ, ನೋಡಲು ಚೆನ್ನಾಗಿಲ್ಲ. ಆದರೆ ಆ ಗುರುಗಳು ಸುಮ್ಮನೆ ಕಣ್ಣನ್ನು ಮುಚ್ಚಿ ಕುಳಿತುಕೊಳ್ಳಿರ್ತಾರಂತೆ. ಶಿಷ್ಯರೆಲ್ಲರೂ ಕೂಡ ಎದ್ದೇಳಿ ಗಲಾಟೆಯನ್ನು ಮಾಡ್ತಾರೆ. ಯಾವ ಕಾರಣಕ್ಕೆ ನಮ್ಮ ಗುರುಗಳು ಬೈತಾ ಇದೆಯಾ ನೀನು, ಆ ಥರ ಈ ಥರ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಒಬ್ಬ ಶಿಷ್ಯನು ಎದ್ದು ಗುರುಗಳಿಗೆ ಕೇಳ್ತಾನಂತೆ, ಗುರುಗಳೇ, ಅವರು ಅಷ್ಟೊಂದು ಬೈತಾ ಇದ್ದಾರೆ ನಿಮಗೆ, ಆದರೆ ನೀವು ಸುಮ್ಮನೆ ಕೂತ್ಕೊಂಡು ನಗ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ? ನೀವು ಅವರನ್ನು ಬೈಬಾರ್ದ, ನಮ್ಮ ಗುರುಕುಲದಿಂದ ಆಚೆಗೆ ಹಾಕಬಾರ್ದ? ಆವಾಗ ಗುರುಗಳು ತುಂಬ ತುಸುನಕ್ಕು ಮೆಲ್ಲಗೆ ಹೇಳ್ತಾರಂತೆ, ಶಿಷ್ಯನೇ, ಅವರಿಗೆ ತಿಳುವಳಿಕೆ ಅನ್ನುವುದು ಇಲ್ಲ. ತಿಳುವಳಿಕೆಗಳು ಇದ್ದಂತಹ ಮನುಷ್ಯನು ಯಾವತ್ತೂ ಕೂಡ ಆ ರೀತಿಯಾಗಿ ಮಾತಾಡೋದಿಲ್ಲ. ಅಲ್ಲ ಗುರುಗಳೇ, ಅವರಷ್ಟೆಲ್ಲ ಬೈತಾ ಇದ್ದಾರೆ, ನಿಮಗೆ ಸಿಟ್ಟು ಅನ್ನೋದೇ ಬರುವುದಿಲ್ವಾ? ನೀನು ಒಂದು ಊರಿಗೆ ಹೋದಂಥ ಸಮಯದಲ್ಲಿ ಅಲ್ಲಿ ಏನಾದರೂ ಕೂಡ ಒಂದು ವಸ್ತುವನ್ನು ಒಬ್ಬ ವ್ಯಕ್ತಿ ನಿನಗೆ ಕೊಡ್ತಾನೆ. ಆ ಕೊಟ್ಟಂಥ ಸಮಯದಲ್ಲಿ ಆ ವಸ್ತುವನ್ನು ನೀನು ತಗೊಳ್ತೀಯ. ಆ ವಸ್ತುವನ್ನು ನೀನು ತಗೊಂಡೇ ಹೋದರೆ ಏನು ಮಾಡ್ತಾನೆ ಅಂದರೆ, ಆ ಶಿಷ್ಯ ಮತ್ತೆ ಹೇಳ್ತಾನಂತೆ, ಆ ವಸ್ತು ನಾನು ತಗೊಳ್ಳಿಲ್ಲ ಅಂದರೆ ಗುರುಗಳೇ, ಅವನು ವಾಪಸ್ ತಗೊಂಡು ಹೋಗ್ತಾನೆ. ಇಲ್ಲೂ ಕೂಡ ಅದೇ, ಅವನು ಬೈಗುಳವನ್ನು ನಾನು ತಗೊಂಡ್ರೆ ನನಗೆ ಅದು ಹೋಲಿಕೆ ಆಗುತ್ತೆ, ಅದರ ಬಗ್ಗೆ ನನಗೆ ಗಮನನೇ ಕೊಡಲಿಲ್ವಲ್ಲ, ಅದಕ್ಕೆ ಆ ಎಲ್ಲ ಬೈಗುಳಗಳನ್ನು ಅವನೇ ತೆಗೆದುಕೊಂಡು ಹೋಗ್ತಾನೆ ಅಂತಹ ಗುರುಗಳು ಹೇಳ್ತಾರೆ. ಸರಿ, ಎಲ್ಲ ಪಾಠ ಪ್ರವಚನಗಳನ್ನು ಮುಗಿಸಿ ಎಲ್ಲರೂ ಕೂಡ ಹೊರಡಿ ಕಾಡಿಗೆ ಹೋಗಿ ಬರೋಣ, ಹಣ್ಣು ಹಂಪಲುಗಳನ್ನು ತಿಂದು ಕಾಡಿನಲ್ಲಿ ಇವತ್ತು ವಿರಮಿಸಿ ಬರೋಣ ಅಂತೇಳಿ ಗುರುಗಳು ಶಿಷ್ಯರನ್ನು ಎಲ್ಲರನ್ನೂ ಕೂಡ ಕರೆದುಕೊಂಡು ಹೋಗ್ತಾರೆ. ಹಲವಾರು ಹಣ್ಣು ಹಂಪಲುಗಳನ್ನೆಲ್ಲವನ್ನು ಕೂಡ ತಿಂತಾರೆ. ಆ ಪ್ರಕೃತಿಯ ಸೌಂದರ್ಯವನ್ನು ಎಲ್ಲವನ್ನೂ ಕೂಡ ತನ್ನ ಕಣ್ಣಿನಿಂದ ನೋಡಿ ಮೈತುಂಬಿಕೊಂಡು ಆನಂದದಿಂದ ಇರ್ತಾರೆ. ಬಿಸಿಲಿನ ತಾಪ ಹೆಚ್ಚಾದಂತಹ ಸಮಯದಲ್ಲಿ ಗುರುಗಳು ಶಿಷ್ಯರು ಎಲ್ಲರೂ ಕೂಡ ಒಂದು ಮರದ ಸಮೀಪಕ್ಕೆ ಹೋಗಿ ವಿಶ್ರಾಂತಿಗಾಗಿ ಕಾಲವನ್ನು ಕಳೀತಾ ಇರತಕ್ಕಂತಹ ಸಮಯದಲ್ಲಿ ಗುರುಗಳಿಗೆ ಅತ್ಯಂತ ಬಾಯಾರಿಕೆ ಆಗುತ್ತೆ.
ಎಲೆ ಶಿಷ್ಯನೇ, ನನಗೆ ಇಲ್ಲಿ ಹತ್ತಿರದಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ಹೋಗಿ ನೀನು ಕುಡಿಯೋಕ್ಕೆ ನೀರು ತಗೊಂಬರೋಗು ಅಂತ ಹೇಳಿ ಗುರುಗಳು ಕಳಿಸ್ತಾರೆ. ಅವನು ಒಂದು ಪಾತ್ರೆಯನ್ನು ಇಟ್ಟುಕೊಂಡು ಕೊಳದ ಹತ್ತಿರ ಹೋದಂತಹ ಸಮಯದಲ್ಲಿ ಪುನಃ ಹಿಂದಿರುಗಿ ಗುರುಗಳ ಹತ್ರ ಬರ್ತಾನೆ. ಎಲ್ಲಪ್ಪ ನೀರು? ಗುರುಗಳೇ, ಈಗ ತಕ್ಷಣವೇ ಒಂದು ಪ್ರಾಣಿಯು ಅಲ್ಲಿ ಸ್ನಾನವನ್ನು ಮಾಡಿ ಹೋಗಿದೆ, ನೀರು ಎಲ್ಲವೂ ಕೂಡ ಗಲೀಜಾಗಿದೆ, ಏನು ಮಾಡೋದು ಅಂತ ಕೇಳಿದಂಥ ಸಮಯದಲ್ಲಿ ಸ್ವಲ್ಪ ಗಂಟೆ ಬಿಟ್ಟು ಹೋಗು, ನೀರೆಲ್ಲವೂ ಕೂಡ ತಿಳಿಯಾಗಿರುತ್ತೆ, ಆವಾಗ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ನಂತರ ಪುನಃ ಹೋದಂಥ ಸಮಯದಲ್ಲಿ ಇನ್ನೂ ಕೂಡ ನೀರು ತಿಳಿಯಾಗಿರುವುದಿಲ್ಲ. ಗುರುಗಳೇ, ನೀರು ಅದೇ ರೀತಿಯಾಗಿದೆ, ಯಾವ ರೀತಿಯಾಗಿ ನಿಮಗೆ ನೀರು ತರೋದು? ಸರಿ, ಇನ್ನೂ ಒಂದು ಗಂಟೆಗಳ ಕಾಲ ಕಳೆದು ಹೋಗು, ಮತ್ತೆ ಆ ನೀರು ನಿಮಗೆ ಸಿಗುತ್ತೆ. ಆನಂತರ ಆ ಶಿಷ್ಯನು ಅತ್ಯಂತ ನಿಧಾನವಾಗಿ ನದಿ ತೀರಕ್ಕೆ ಹೋದಂಥ, ಕೊಳದ ಸಮೀಪಕ್ಕೆ ಹೋದಂಥ ಸಮಯದಲ್ಲಿ ನೀರು ತಿಳಿಯಾಗಿರುತ್ತೆ. ಆ ನೀರನ್ನು ತೆಗೆದುಕೊಂಡು ಗುರುಗಳಿಗೆ ಕೊಡ್ತಾನೆ. ಆ ಗುರುವು ಅತ್ಯಂತ ಆನಂದದಿಂದ ಆ ನೀರನ್ನು ಕುಡಿಯುತ್ತಾರೆ. ಶಿಷ್ಯ, ನಿನಗೆ ಏನು ಗೊತ್ತಾಯಿತು? ಗುರುಗಳೇ, ನಮಗೆ ಹಲವಾರು ಜನಗಳು ಜೀವನದಲ್ಲಿ ನಮ್ಮ ಮನಸ್ಸನ್ನು ಏನೇನೋ ವಿಚಾರವನ್ನು ನಮ್ಮ ತಲೆಗಳಿಗೆ ತುಂಬಿ ಮನಸ್ಸನ್ನು ವಿಚಲಿತ ಮಾಡ್ತಾ ಇರ್ತಾರೆ. ಆದರೆ ಆ ಮನಸ್ಸು ವಿಚಲಿತವಾದಂತಹ ಸಮಯದಲ್ಲಿ ನಾವು ಏನಾದರೂ ಕೂಡ ಮಾತಾಡುವುದಕ್ಕೆ ಹೋದರೆ, ಮಾಡುವುದಕ್ಕೆ ಹೋದರೆ ನಮಗೆ ತೊಂದರೆಯಾಗುತ್ತೆ, ಗಲೀಜು ನೀರೇ ಸಿಗುತ್ತೆ ನಮಗೆ. ಸ್ವಲ್ಪ ಸಮಯಗಳ ಕಾಲ ನಾನು ಟೈಮನ್ನು ಕೊಟ್ಟು ಹಿಂದೆ ಮುಂದೆ ಯೋಚನೆಯನ್ನು ಮಾಡಿ ಮಾತಾಡಿದರೆ ನನ್ನ ಮನಸ್ಸು ಶಾಂತಿಯಿಂದ ಇರುತ್ತೆ, ನಿಷ್ಕಲ್ಮಶಗಳಿಂದ ತುಂಬಿರುತ್ತೆ. ಆಗ ನನ್ನ ಜೀವನದಲ್ಲಿ ಯಾವುದೇ ವಿಪತ್ತುಗಳು ಬಂದರೂ ಕೂಡ ನಾನನ್ನು ಅದನ್ನು ಸರಿ ಮಾಡಿಕೊಳ್ಳಬಹುದು ಅನ್ನೋದನ್ನು ನಾನು ತಿಳ್ಕೊಂಡೆ ಗುರುಗಳೇ. ಇದರಿಂದ ನಾನು ಎಷ್ಟೋ ಪಾಠಗಳನ್ನು ಕಲಿತಿದ್ದೇನೆ. ನೀವು ನನಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಾ ಗುರುಗಳೇ, ನಿಮಗೆ ಧನ್ಯವಾದಗಳು ಅಂತೇಳಿ ಶಿಷ್ಯನು ಹೇಳ್ತಾನೆ. ನೋಡ್ರಪ್ಪ, ಜೀವನದಲ್ಲಿಯೂ ಕೂಡ ಇದೇ ರೀತಿ ನಮಗೆ ಯಾವುದೋ ಒಂದು ಆಘಾತವಾದಂತಹ ಸನ್ನಿವೇಶಗಳು ಬಂದಂಥ ಸಮಯದಲ್ಲಿ ನಾವು ನಮ್ಮ ಜೀವನವೇ ಬೇಡ, ನಮ್ಮ ಜೀವನವನ್ನು ಕಳ್ಕೊಳ್ಬೇಕು, ನಮ್ಮ ಜೀವನ ಇಲ್ಲಿಗೆ ವ್ಯರ್ಥ ಅಂತೇಳಿ ನಾವು ಆತ್ಮಹತ್ಯೆಯನ್ನು ಮಾಡುವುದಕ್ಕೆ, ಅಥವಾ ನಮ್ಮಿಂದ ಬೇರೆಯವರಿಂದ ನಮಗೆ ತೊಂದರೆ ಆಗಿದ್ದರೆ ಅವನಿಗೆ ನಾನು ಏನಾದರೂ ಕೂಡ ಮಾಡಬೇಕು ಅಂತೇಳಿ ನಾವು ಹಲವಾರು ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಆದರೆ ಆ ರೀತಿಯಾಗಿ ತಗೊಳ್ಳೋದ್ರಿಂದ ನಮಗೆ ತೊಂದರೆಗಳು ಕಟ್ಟಿಟ್ಟ ಬುತ್ತಿ.
ಸ್ವಲ್ಪ ಯೋಚನೆಯನ್ನು ಮಾಡಿ ಮುಂದಕ್ಕೆ ಹೋದರೆ ನನ್ನ ಬಾಳು ಬಂಗಾರವಾಗುತ್ತದೆ. ಆದ್ದರಿಂದ ನಾವು ಖುಷಿಯಾಗಿ ಇರ್ತಕ್ಕಂಥ ಸಮಯದಲ್ಲಿ, ದುಃಖದಲ್ಲಿ ಇರ್ತಕ್ಕಂತಹ ಸಮಯದಲ್ಲಿ ಯಾವುದೇ ಒಳ್ಳೆಯ ಕೆಟ್ಟ ನಿರ್ಧಾರಗಳನ್ನು ನಾವು ಯಾವತ್ತೂ ಕೂಡ ತೆಗೆದುಕೊಳ್ಳಬಾರದು. ಯಾರಾದರೂ ಏನಾದರೂ ಒಂದು ಹೇಳಿದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಯೋಚನೆಯನ್ನು ಮಾಡಿ ಆ ವಿಷಯಕ್ಕೆ ನಾವು ನಿರ್ಧಾರವನ್ನು ಮಾಡಬೇಕು. ಆಗ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಆದರೆ ಬೇರೆ ಜನರು ನಮ್ಮ ಮೇಲೆ ಯಾರೇ ಏನೇ ಹೇಳಲಿ, ಯಾರೇ ಅಪವಿಶ್ವಾಸ ಮಾಡಲಿ, ಯಾರ ಅಪನಂಬಿಕೆ ಪಡಲಿ, ಯಾರ ಬಗ್ಗೆನೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೇಬಾರ್ದು. ನಮಗೆ ಏನು ಒಳ್ಳೆಯದು ಅನಿಸುತ್ತೆ ಅದನ್ನು ನಾವು ಸದಾಕಾಲ ಮಾಡಬೇಕು. ಕೆಲವರು ನಾವು ಒಳ್ಳೆಯ ದಾರಿಯಲ್ಲೇ ಹೋಗ್ತಾ ಇದ್ದರೆ ನಮ್ಮನ್ನು ಕಾಲನ್ನು ಎಳೆಯುವುದಕ್ಕೆ ನಮ್ಮನ್ನು ತಪ್ಪು ದಾರಿಗೆ ದೂಡ್ತಾರೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ತಲೆನೇ ಕೆಡಿಸ್ಕೋಬಾರದು. ನಮ್ಮ ದಾರಿಯಲ್ಲಿ ನಮಗೆ ತಿಳಿದಿದೆ, ಅದರಿಂದ ಒಳ್ಳೆಯದಾಗಿದೆ, ಅದರಿಂದ ಒಳ್ಳೆಯದಾಗ್ತಾಯಿದೆ ಅಂತ ನಮಗೆ ತಿಳ್ಕೊಂಡ್ರೆ ನಾವು ಅದೇ ದಾರಿಯಲ್ಲೇ ಹೋಗಬೇಕು. ಆದ್ದರಿಂದ ನಾವೆಲ್ಲರೂ ಕೂಡ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಯಾರೂ ಕೂಡ ತಮ್ಮ ಜೀವನದಲ್ಲಿ ಬೇಜಾರನ್ನು ಮಾಡಿಕೊಳ್ಳದೆ, ನಮ್ಮ ಪ್ರಪಂಚದಲ್ಲಿ ಹಲವಾರು ವಿಷಯಗಳಿದ್ದಾವೆ, ಆ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ, ಹಲವಾರು ಸಂಗೀತಗಳನ್ನು ಕೇಳೋಣ. ಆಗ ನಮ್ಮ ಮನಸ್ಸು ಸ್ವಲ್ಪ ನಿಮಿಷಗಳ ಕಾಲ ಬೇರೆಂದೆಡೆಗೆ ಇಟ್ಟಂಥ ಸಮಯದಲ್ಲಿ ನಮ್ಮ ಜೀವನಕ್ಕೆ ಮಾರ್ಗದರ್ಶನವೇ ನಮ್ಮ ಮನಸ್ಸು ಆಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಸಂತೃಪ್ತಿಯಾಗಿ ಜೀವನವನ್ನು ಮಾಡೋಣ.